ಓ, ಚಳಿ ಹಿಡಿಸ್ತಿದೆ. Welcome back my channel, sorry, ನಮಸ್ತೆ, welcome back to my channel. ಇವತ್ತಂತೂ ಸಿಕ್ಕಾಬಟ್ಟೆ ಚಳಿ. ಇವತ್ತು ಸಿಕ್ಕಾಬಟ್ಟೆ ಶಾಪಿಂಗ್ ಮಾಡಿದೆ. ಶಾಪಿಂಗ್ ಮಾಡಿ ಅಡುಗೆ ಏನು ಮಾಡೋದು ಗೊತ್ತಾಗಲಿಲ್ಲ. ನನ್ನ ಮಗಳು ಪಾಪ ಹೋಟ್ಲಿಂದ ಎಲ್ಲ ಕಟ್ಸ್ಕೊಂಬಂದವಳೆ. ಇವತ್ತು ನಮ್ಮ ನನಗೆ ನಮ್ಮ ರಾಘುಗೆ ಎಲ್ರಿಗೂ ಹೋಟ್ಲ್ ಊಟನೇ ಗಟ್ಟಿ. ಚಳಿ ಫುಲ್ಲು, ಥಂಡಿಗೆ ನಾನೇ ವೀಕ್ ಆಗಿಬಿಟ್ಟಿದ್ದೀನಿ. ನನ್ನ ನನ್ನ ಮಗಿಗೆ ನೋಡಿ ಟೀ ಶರ್ಟ್ ಹಾಕಿದ್ದೀನಿ. ಅಲ್ಲಮ್ಮ, ಟೀ ಶರ್ಟ್ ಹಾಕೊಂಡಿದ್ದೀರಾ ನೀವು? ಹತ್ತನೇ ತಾರೀಕಿಂದ ಸಿಕ್ಕಾಪಟ್ಟೆ ಚಳಿ ಇರುತ್ತಂತೆ. ದಯವಿಟ್ಟು ಎಲ್ಲರೂ ಬೆಚ್ಚಗೆ ಇರುವಂಥ ಬಟ್ಟೆಗಳನ್ನ ಹಾಕೊಳ್ಳಿ. ಯಾಕೆ ಅಂದರೆ ಸ್ವಲ್ಪ ಚಳಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನನಗಂತೂ ಚಳಿ ತಡೆಯೋಕ್ಕಾಗಲ್ಲ. ಹತ್ತನೇ ತಾರೀಕಿಗೆ ಚಳಿ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ಏನೇನು ಬೇಕೆಲ್ಲ ತೊಗೊಂಡ್ಬಿಟ್ಟಿದ್ದೀನಿ ಬೆಚ್ಚಗಿರೋಕ್ಕೆ.
ನಾನಿವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮು ನಾನು ಬಂದಿದ್ದು. ನಾನು ಯಾವತ್ತೂ ಬಂದಿರಲಿಲ್ಲ. ನಾವೇನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ವಿ, ಹಾಗಾಗಿ ಆ ಕೆಲಸಕ್ಕೆ ಮೊದಲು ನಾವು ಗಣಪನಿಗೆ ನಮಸ್ಕಾರ ಮಾಡೋಣ ಅಂತ ಹೇಳಿ ಫಸ್ಟ್ ಬಂದ್ವಿ. ಇಲ್ಲಿ ತಾತನ ಮಾತಾಡಿಸ್ಕೊಂಡು ಸೀದಾ ಒಳಗಡೆ ಬಂದೆ. ಪೂಜೆ ಸಾಮಾನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಗಣಪನ ಹತ್ರ ನಮ್ಮ ಮನಸ್ಸಲ್ಲಿರೋ ಪ್ರಾರ್ಥನೆನ ಬೇಡಿಕೊಂಡು ನಾವು ಮಾಡ್ತಾ ಇರುವಂಥ ಒಂದು ಒಳ್ಳೆ ಕೆಲಸಕ್ಕೆ ಫಸ್ಟು ಗಣಪನ ಹತ್ರ ಪ್ರಾರ್ಥನೆನ ಮಾಡಿ ಸ್ಟಾರ್ಟ್ ಮಾಡೋಣ ಅಂತೇಳಿ ನಾನು ಇವತ್ತು ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಸೀದಾ ಬಸವಣ್ಣನ ನೋಡೋಣ ಅಂತ ಹೋದ್ವಿ. ಮೆಟ್ಲತ್ಕೊಂಡು ಹೋಗಬೇಕಾದ್ರೆ ಪಾರ್ಕ್ ಒಳಗಡೆ ಕಡಲೆಕಾಯಿ ಪರ್ಸೆಲಿ ಹೇಗೆಲ್ಲ ಜನರು ಬರ್ತಾರೆ, ಹೇಗೆಲ್ಲ ಕಡಲೆಕಾಯಿ ಪರ್ಸೆಲಿ ಹೆಂಗೆಲ್ಲ ಇರುತ್ತೆ ಜಾತ್ರೆ, ಅದೇ ಥರ ಸೇಮ್ ನೋಡ್ದಂಗೆ ಆಯಿತು ಪಾರ್ಕ್ ಒಳಗಡೆ. ಆಮೇಲೆ ಒಳಗಡೆ ಬರಬೇಕಾದ್ರೆ ಇಲ್ಲಿ ಬಸವಣ್ಣನ ನೋಡಿದೆ. ಬಸವಣ್ಣನಿಗೆ ಬಾಳೆಹಣ್ಣು ಕೊಟ್ಟು ನಮಸ್ಕಾರ ಹಾಕಿ ಏನೋ ಒಂಥರ ಮುಗ್ಧತೆ. ನನಗೆ ನಿಜವಾಗ್ಲೂ ಮೂಕ ಪ್ರಾಣಿ ಅಂದರೆ ತುಂಬಾ ಇಷ್ಟ. ಬಸವಣ್ಣನಿಗೆ ನಮಸ್ಕಾರ ಹಾಕಿ ಹಾಗೆ ಅವ್ರ ಹತ್ರ ಸ್ವಲ್ಪ ಮಾತಾಡ್ತಾಯಿದ್ದೆ. ಮಾತಾಡ್ಕೊಂಡು ಆದಮೇಲೆ ಬಸವಣ್ಣನಿಗೆ ನನ್ನ ಕೈಲಿ ಏನಾಗುತ್ತೋ ಅದನ್ನು ಕೊಟ್ಟು ನಮಸ್ಕಾರ ಮಾಡಿ ಸೀದಾ ನಾನು ಒಳಗಡೆ ಹೋದೆ. ತುಂಬ ದೊಡ್ಡ ಬಸವಪ್ಪ, ನಾನು ಫಸ್ಟ್ ಟೈಮು ನೋಡಿದ್ದು. ನನಗಂತೂ ತುಂಬಾ ಸಮಾಧಾನ ಆಯಿತು. ಬೇಡ್ಕೊಳ್ಳೋಕ್ಕೆ ಏನೂ ಇರಲಿಲ್ಲ, ಆದರೆ ಹೇಳ್ತಾಯಿದ್ರು ನೀವೇನೇ ಇಲ್ಲಿ ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ ಅಂತ. ನನಗೆ ಎರಡು ಕೋರಿಕೆ ಇತ್ತು, ಬೇಡ್ಕೊಂಡು ಈಚೆ ಬಂದೆ.
ಯಾರು?
ಅವರು.
ಹೌದಾ? ತುಂಬ ದಿನ ಆಯ್ತಲ್ಲ ನೋಡಿ.
ಅದೇ ಬಟ್ಟೆ. ಹ್ಞೂ
ತೆಗೀರಿ. ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಸಿಗ್ತಾ ಇದ್ರಿ.
ಹ್ಞೂ ಎಲ್ಲಿ ನೋಡಿದರೆ ಅದೇ ಫೋಟೋ ಅಂತಾರೆ.
ಯಾವುದು?
ನಂದು ನಿಂದು.
ಹೌದಾ?
ಹ್ಞೂ ಎಲ್ಲ ತಕ್ಕೊಂತಾರೆ.
ಹ್ಮ್. ಹಾ, ಎಲ್ಲ ತಗೋತಾರ?
ಹ್ಞೂ.
ಒಳ್ಳೇದಾಗ್ಲಿ, ಚೆನ್ನಾಗಿರ್ಬೇಕು.
ತಾತನ ಹತ್ರ ಮಾತಾಡಿಕೊಂಡು ಬಂದೆ. ತುಂಬ ದಿನ ಆಗಿತ್ತು ಅವ್ರನ್ನ ನೋಡಿ, ಆದರೂ ಅವರು ದೇವಸ್ಥಾನದಲ್ಲಿ ಸಿಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರನ್ನ ಮಾತಾಡಿಸ್ಕೊಂಡು ಸೀದಾ ನಾನು ಅಲ್ಲೇ ಎದುರುಗಡೆ ಇರುವಂಥ ವೆಂಕಟರಾಯ ಸ್ವಾಮಿ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದೆ. ವೆಂಕಟರಾಯ ಸ್ವಾಮಿ ದರ್ಶನ ಮಾಡಿಕೊಂಡು ಸೀದಾ ರಾಯರ ಮಠಕ್ಕೆ ಒಳಗಡೆ ಬಂದ್ವಿ.
ರಾಯರನ್ನು ನೋಡಿ ನನಗಂತೂ ಸಮಾಧಾನ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು, ಪೂಜೆ ಆಯಿತು. ಅಂದ್ಕೊಂಡೇ ಇರಲಿಲ್ಲ ಇವತ್ತು ನಾನು ರಾಯರ ಮಠ ಮತ್ತು ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬರ್ತೀನಿ ಅಂತ.
ಕಾಫಿ ತುಂಬಾ ಚೆನ್ನಾಗಿದೆ.
ತುಂಬ ಶಾಪಿಂಗ್ ಮಾಡಬೇಕಿತ್ತು, ಹಾಗಾಗಿ ಶಾಪಿಂಗ್ ಎಲ್ಲ ಮಾಡಿದೆ. ಶಾಪಿಂಗ್ ಮಾಡುವಾಗೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ವೀಡಿಯೋನೂ ಕೂಡ ಮಾಡಿಲ್ಲ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ಬಂದೆ ಜಯನಗರಕ್ಕೆ. ಬಂದು ಹೊಟ್ಟೆ ತುಂಬ ಊಟ ಮಾಡಬೇಕಿತ್ತು, ಹಾಗಾಗಿ ಊಟ ಮಾಡೋಣ ಅಂತೇಳಿ ಬೆಳಗ್ಗೆ ಒಂದು ಇಡ್ಲಿ ಮತ್ತು ಒಂದು ಕಾಫಿ ತೊಗೊಂಡಿದ್ದೆ. ಮಧ್ಯಾಹ್ನ ಲೇಟಾಗಿತ್ತು ಆಲ್ರೆಡಿ, ಎರಡೂವರೆ ಮೂರು ಗಂಟೆ ಹತ್ತತ್ರ. ಸರಿ ಊಟ ಮಾಡೋಣ ಅಂತೇಳಿ ಹೋಟ್ಲಿಗೆ ಬಂದೆ. ಹೋಟ್ಲಿಗೆ ಬಂದು ಫುಲ್ ಮೀಲ್ಸು ಊಟ, ಎರಡು ಪೂರಿ ಮತ್ತು ಅನ್ನ ಸಾಂಬಾರು ಪಲ್ಯ ಇಷ್ಟೆಲ್ಲ ಇತ್ತು. ಸರಿ ಅಂತೇಳಿ ಊಟ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೋಗೋಣ ಅಂತ ನೋಡಿದೆ. ಅಷ್ಟರಲ್ಲಿ ಮೈಯಸಲ್ಲಿ ಪುಳಿಯೋಗರೆ ಪ್ಯಾಕೆಟು ಮತ್ತು ಸಾಂಬಾರು ಪ್ಯಾಕೆಟು ತುಂಬ ಏನೇನೋ ಪ್ಯಾಕೆಟ್ಗಳಿತ್ತು. ಸರಿ ಅಂತೇಳಿ ನಾನು ಸಾಂಬಾರು ಪ್ಯಾಕೆಟು, ಪುಳಿಯೋಗರೆ ಪ್ಯಾಕೆಟು, ಒಂದೆರಡು ಸ್ವೀಟ್ ಬಾಕ್ಸು ಇಷ್ಟನ್ನು ತೊಗೊಂಡು ಬಿಲ್ ಮಾಡಿಸೋಣ ಅಂತೇಳಿ ಅವ್ರಿಗೆ ಕೊಟ್ಟೆ. ಯಾವಾಗ ಬಂದರೂ ನಾವು ಇಲ್ಲಿ ಸಾಂಬಾರು ಪ್ಯಾಕೆಟು, ಪುಳಿಯೋಗರೆ ಪ್ಯಾಕೆಟು ಇದೆಲ್ಲ ನಾವು ತೊಗೋತೀವಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಮುಂದಿನ ಬ್ಲಾಗಲ್ಲಿ ಸಿಗೋಣ. ನಮಸ್ತೆ.